ಏನ್ ಗೊತ್ತು ಹೇಳಿ, ಏನ್ ಗೊತ್ತು ಸರ್? ಫಸ್ಟ್ ಬಗೆಹರಿಲಿ, ಫಸ್ಟ್ ಇಲ್ಲಿ ಬಗೆಹರಿಲಿ. ಬರ್ತೀರ ನೀವು? ನಾನು ನೋಡ್ತೀನಿ, ಬರ್ತೀರ ಸರ್? ನನ್ನ ಮೇಲೆ ಕಂಪ್ಲೇಂಟ್ ಕೊಡಿ ಸರ್. ಸರ್, ಹತ್ತು ದಿವಸ ಏನ್ ಮಾಡ್ತೀರಾ ನೀವು? ಹತ್ತು ದಿವಸ ಏನ್ ಮಾಡ್ತಾ ಹೇಳಿ ನನಗೆ. ದಾಖಲೆ ಕೊಡಿಲ್ಲ. ಹತ್ತು ದಿವಸ ನೀವು ಏನ್ ಮಾಡ್ತಾ ಇದ್ದೀರಾ? ಏನ್ ಮಾಡಿ ಏ ಬರ್ತಾರೆ ನೀವು? ಏ ಕಂಪ್ಲೇಂಟ್ ಕೊಡಿ, ನನ್ನ ಮೇಲೆ ಕೊಡಿ ಸರ್ ಕಂಪ್ಲೇಂಟ್, ನನ್ನ ಮೇಲೆ ಕಂಪ್ಲೇಂಟ್ ಕೊಡಿ ಸರ್.
ಬನ್ನಿ ಹೇಳ್ತೀನಿ. ನಾವು ನೀವು ಒಬ್ರು ಸದಸ್ಯರಾಗಿ ಮಾಡಬಾರ್ದು.
ಹತ್ತ ನಾವು ಕೂತಿರೋದು ನಮ್ಗೆ ಬೆಲೆ ಇಲ್ಲ ನಿಮ್ಮ ಹತ್ರ, ನಾವು ನನಗೆ ಬೆಲೆ ಇಲ್ಲ ನಿಮ್ಮ ಹತ್ರ.
ಬನ್ನಿ ಹೇಳ್ತೀನಿ, ಬನ್ನಿ ಆಯ್ತು, ಬನ್ನಿ ಹೇಳ್ತೀನಿ.
ನಿನ್ನ ಡಾಕ್ಯುಮೆಂಟ್ಸ್ ಕೊಡ್ಬೇಕು ಹೇಳಿ, ನಿನ್ ಯಾವ ಡಾಕ್ಯುಮೆಂಟ್ಸ್ ಕೊಡ್ಬೇಕು ಹೇಳಿ, ನಿನ್ ಯಾವ ಡಾಕ್ಯುಮೆಂಟ್ಸ್ ಕೊಡ್ಬೇಕು? ಏ, ಬರ್ತೀನಿ ಬರ್ತೀನಿ, ಬರ್ತೀನಿ. ಆಯ್ತು, ನಾನೇ ಬರ್ತೀನಿ ಸರ್, ಬರ್ತೀನಿ ಸರ್.
ಮಾಡಬಾರ್ದು.
ಸರ್ ನೋಡಿ ಸರ್, ನಾನು ಮೀಟಿಂಗ್ ಇಂದ ನೋಡ್ತಾ ಇದ್ದೀನಿ.
ನಾನು ಹೇಳೋರ್ಗು ಕೇಳಿ ಇಲ್ಲಿ. ನಾನು ಮಾಡ್ತೇನೆ ಅಂತ ಹೇಳ್ತಾ ಇಲ್ವಾ?
ಮೀಟಿಂಗ್ ನೋಡ್ತಾ ನೀವು ಮಾಡಿದ್ದೀರಾ ನೀವು?
ಸುಮ್ಮನೆ ಹೇಳ್ತೀನಿ.
ಇವಾಗ ಇವಾಗ ಮಾಡ್ತೇನೆ. ಇಲ್ಲ ಇಲ್ಲಿ ಕಾರ್ಬಾಲ ಅಲ್ಲಿ, ಕಾರ್ಬಾಲ ಇಲ್ಲಿ ಸರ್.
ಅದು ಏಕೈಕ ಅದು ಸುಮ್ಮನೆ ನಿಮ್ಗೆಲ್ಲ ಗೊತ್ತು, ನೀವು ಹಂಗೆ ಮಾಡಬಾರ್ದು ಹೇಳ್ತಿದ್ದೀನಿ.
ನನಗೆ ಏನ್ ಸರ್ ಗೊತ್ತು ಹೇಳಿ ಸರ್, ಏನ್ ಗೊತ್ತು ಹೇಳಿ, ಏನ್ ಗೊತ್ತು ಹೇಳಿ, ಏನ್ ಗೊತ್ತು ಸರ್?
ಎಷ್ಟು ದಿನದಿಂದ ಹೋರಾಟ ಮಾಡ್ತಾರೆ ಸರ್? ಸುಮ್ಮನೆ ಒಳಗಡೆ ಬಂದಿಲ್ಲ ಹೇಳ್ತೀನಿ.
ನಾನು ಬರಲ್ಲ ಸರ್. ಸರ್ ಫಸ್ಟ್ ನನಗೆ ಇದೆ ಬಗೆಹರಿಬೇಕಿಲ್ಲ ಸರ್.
ನೀವು ಬರ್ತೀರಲ್ವ ಹೇಳ್ತೀನಿ.
ನೀವು ಮೀಟರ್ದಲ್ಲಿ ಬರ್ತಾರೆ ಇವಾಗ. ಫಸ್ಟ್ ಬಗೆಹರಿಲಿ ಸರ್, ಫಸ್ಟ್ ಬಗೆಹರಿಲಿ, ಫಸ್ಟ್ ಇಲ್ಲಿ ಬಗೆಹರಿಲಿ, ಫಸ್ಟ್ ಬಗೆಹರಿಲಿ.
ಆಯ್ತು, ಎಲ್ಲರೂ ಬರ್ಲಿ, ಬನ್ರಿ, ಎಲ್ಲರೂ ಬರ್ಲಿ, ಬರ್ರಿ, ಎಲ್ಲರೂ ಬರ್ಲಿ, ಬರ್ರಿ. ನೀವೇನೋ ಹೊಡೆದ್ರೆ ನೋಡ್ರಪ್ಪ,
ಏ ಬರ್ತೀರಾ ನೀವು? ನಾನು ನೋಡ್ತೀನಿ, ಬರ್ತೀರಾ?
ಹೊಡೆದ್ರೆ ಬನ್ನಿ.
ಒಂದು ಕಂಪ್ಲೇಂಟ್ ಕೊಡಿ ನನ್ನ ಮೇಲೆ ಕೊಡಿ ಸರ್ ಕಂಪ್ಲೇಂಟ್. ಸರ್ ನನ್ನ ಮೇಲೆ ಕಂಪ್ಲೇಂಟ್ ಕೊಡಿ, ನನ್ನ ಮೇಲೆ ಕೊಡಿ, ಕೊಡಿ ಕಂಪ್ಲೇಂಟ್.
ಹೇಳ್ತಲ್ವಾ ಬನ್ನಿ ಅಂತ.
ನಾನು ನಿಮ್ಮ ಮೇಲೆ ಕೊಡ್ತೀನಿ ಕಂಪ್ಲೇಂಟ್ ಕೊಡಿ.
ಮಾಡಿ
ಎಷ್ಟು ನಿಮ್ಗೆ ಎಷ್ಟು ಎಷ್ಟು ಹೇಳೋದು ನಾವು? ಎಷ್ಟು ಸರ್, ಎಷ್ಟು ಸಲ ಹೇಳ ಹೇಳಿ, ಎಷ್ಟು ಎಷ್ಟು ಹೇಳ್ಬೇಕು ಹೇಳಿ ನಮ್ಗೆ? ಎಷ್ಟು ಹೇಳ್ಬೇಕು ಸರ್ ನಿಮ್ಗೆ?
ಆಯ್ತು ಬರ್ರಿ ಇಲ್ಲಿ.
ಎಷ್ಟು ಹೇಳ್ಬೇಕು ಹೇಳಿ?
ನಾನು ಒಬ್ಬನೇ ಮಾಡ್ತಾರೆ ಎಲ್ಲ ಕೆಲಸ ಇಲ್ಲಿ.
ಏ ಇಲ್ಲ ಸರ್, ನೋಡಿ ಕಂಪ್ಲೇಂಟ್ ಕೊಡಿ ಸರ್.
ಬನ್ರಿ ಇಲ್ಲಿ.
ಸರ್ ಕೊಡಿ ಕಂಪ್ಲೇಂಟ್, ನನ್ನ ಮೇಲೆ ಕೊಡಿ ಸರ್, ನನ್ನ ಮೇಲೆ ಕಂಪ್ಲೇಂಟ್ ಕೊಡಿ ಸರ್.
ಬನ್ನಿ ಅಂತ ಹೇಳ್ತಲ್ವಾ ಅಲ್ಲಿ.
ಸರ್ ಒಬ್ಬ ಅವ್ಯವಹಾರ ಮಾಡ್ತಾವನೆ, ಅದು ನೋಡಿ ಏನ್ ಸರ್ ಗೊತ್ತಾ? ಎದ್ರಕಂತೀರಾ? ಏ ಎದ್ರಕೊಂಡ್ ಮಾಡ್ತೀರಾ? ಮತ್ತೆ ಹಾಕಿ ಬಾಟ್ಲು ಹಾಕಿ, ಮತ್ತೆ ಬಾಟ್ಲು ಹಾಕಿ ಸರ್. ಅದು ಯಾ ಯಾವ್ದು ಸರ್ ನ್ಯೂಸ್ ಮಾಡಕ್ಕೆ ಮಾಡ್ತಾ ಇರೋದು? ಬಾಟ್ಲು ಹಾಕಿ ನೀವು ಸರ್. ನಾವು ಬರಲ್ಲ ಸರ್. ಇಲ್ಲೇ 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 ನ್ಯಾಯ ಕೊಡಿ. ಇಲ್ಲ ಬಾಟ್ಲು ಹಾಕಿ, ಇಲ್ಲ ಬಾಟ್ಲು ಹಾಕಿ.
ಅರ್ಥ ಆಗ್ತಾ ಇಲ್ವಾ? ಅದಕ್ಕೆ ಆದಂತ ಒಂದು ಪ್ರೊಸೀಜರ್ ಇದೆ.
ಎಷ್ಟು
ನಾನು ಹ್ಯಾಂಡ್ ಓವರ್ ತಗೊಳ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಇವತ್ತು ತಗೊಬೇಕು ಇವಾಗ, ಈಗ ಕ್ಷಣ ತಗೊಬೇಕು.
ಈಗ ತಕ್ಷಣ ತಗೊಳ್ಳೋದಕ್ಕೆ ಅದೆಲ್ಲ ಆಗೋದಿಲ್ಲ, ಪ್ರೋಸೆಸ್ ಇದೆ ಅದಕ್ಕೆ.
ಎಷ್ಟು ದಿವಸ ಆಯ್ತು ಅಪ್ಪಡಿ? ಆಗಲ್ಲ, ಆಯ್ತು ಆಯ್ತು ಹೋಗಿ.
ನಾನು ಮಾಡ್ಕೊತೀನಿ ಅಂತ ಹೇಳ್ತಾ ಇಲ್ವಾ?
ಆಗಲ್ಲ ಅಂದ್ರೆ ಹೋಗಿ ಸರ್, ಮಾಡಿ. ಅಲ್ಲ ಸರ್, ಇವಾಗ ಕೋಟ್ಯಾಂತರ ರೂಪಾಯಿ ಲಾಸ್ ಮಾಡ್ತಾ ಇದ್ದಾನೆ, ಅದು ನೀವು ತಗೊಂತಲ್ವ ನೀವು ಸರ್?
ಹೇಳ್ದ ತಕ್ಷಣ ಮಾಡೋಕ್ಕಾಗುತ್ತೆ ಎಲ್ಲನೂ? ನಿಮ್ಗೆ ಅಷ್ಟು ಮೀಟಿಂಗ್ ಅಲ್ಲೆಲ್ಲ ಡಿಸ್ಕಸ್ ಮಾಡಿದೀವಿ, ಇದು ಮಾಡಿದೀವಿ. ನೀವು ಪಬ್ಲಿಕ್ ರೋಡಾಗ ಒಂದು ನ್ಯೂಸೆನ್ಸ್ ಮಾಡಿದ್ರೆ ಹಾಗಾದ್ರೆ
ಇವಾಗ ನಿಮಗೆ ಸರ್, ಹೌದು ಸರ್, ನಾವು ಮೀಟಿಂಗ್ ಅಲ್ಲಿ ನೀವು ಮಾತಾಡ್ದ ಅವ್ರು ಅವತ್ತೇ ತಗೋಬೇಕಲ್ವಾ?
ಒಳಗಡೆ ಬಂದ್ರೆ ಹೇಳ್ತಾ ಇದೀನಿ, ಒಳಗಡೆ ಬಂದ್ರೆ ಹೇಳ್ತಾ ಇದೀನಿ, ಒಳಗಡೆ ಬಂದ್ರೆ ಹೇಳ್ತೀನಿ.
ಎಲ್ಲ ಸದಸ್ಯರು ಸೇರಿ ತಾಳಿ ಅಂತ ಹೇಳೋದು, ನೀವೇ ತಗೊಳ್ಳಿಲ್ಲ. ನಾವು ಬರಲ್ಲ ಸರ್. ಫಸ್ಟ್ ಫಸ್ಟ್ ಬರಲ್ಲ ಸರ್. ಕಂಪ್ಲೇಂಟ್ ಕೊಡಿ ಸರ್, ಕೊಡಿ ಸರ್, ಕಂಪ್ಲೇಂಟ್ ಕೊಡಿ ಸರ್. ಅಣ್ಣ ಅಣ್ಣ ಅಣ್ಣ, ಒಂದು ನಿಮಿಷ. ಅರವತ್ತೇಳು ಲಕ್ಷ ಅವ್ಯವಹಾರ ಮಾಡೋಣ ನೀರಿನ ಪ್ಲಾಂಟ್ ತಗೊಳ್ಳಿ ಅಂತ ಹೇಳಿದ್ರೆ ಅವ್ರು ಕೇಳ್ತಾ ಇಲ್ಲ.
ಆಮೇಲಿಂದ ಇದು ಮಾಡಿ, ಅವ್ರು ಏನೋ ಇದು ಮಾಡ್ಬೇಕು.
ಅರವತ್ತಾರು ಸಾವಿರ ಲೈಟ್ ಬಿಲ್ ಐತೆ. ಈ ಮೇಡಮ್ ಅವ್ರು ಬಂದು ಹೇಳ್ತಾರೆ, ಅಲ್ಲ ನನ್ನ ಹೆಸರು ಚೇಂಜ್ ಮಾಡ್ಕೊಂಬಿಟ್ಟ ಅಂತ. ಅದೇನ್ ಚೇಂಜ್ ಮಾಡ್ಕೊಂಬಿಟ್ಟವನೆ?
ಯಾರು ಹೇಳಿದ್ದು?
ಸರ್ ಅವ್ರೇ
ಹೆಂಗ್ ಮಾಡ್ಕೊಂಡು ತರ್ಸಿ?
ಸರ್ ಒಂದ್ ನಿಮಿಷ, ನೀವ್ ಹೇಳಿದ್ದಕ್ಕೆ ನಾವ್ ಹೇಳ್ದೆ ಅಷ್ಟೇ ಸರ್.
ಎಷ್ಟು ಲಕ್ಷ ಎಷ್ಟು ಲಕ್ಷ ಮೋಸ ಮಾಡೋಣ ಅವನು? ಎಷ್ಟು ನೀವ್ ಹೆಂಗ್ ಚೇಂಜ್ ಮಾಡ್ಕೊಂಬಿಟ್ಟ?
ಚೇಂಜ್ ಆಗಿದೆ ಅಂತೆ ಸರ್, ಚೇಂಜ್ ಆಗಿದೆ ಅಂತೆ ಅಂತ ನಾನು ಹೇಳಿದಷ್ಟೇ.
ಆಯ್ತು, ಇವ್ರು ಕಮಿಷನ್ ಸೈನ್ ಹಾಕೊಟ್ರ? ಕಮಿಷನರ್ ಸೈನ್ ಹಾಕೊಟ್ಟಾರ ಚೇಂಜ್ ಮಾಡ್ಕೊಂಡು ನಿನ್ನ ಹೆಸರಿಗೆ ಅಂತ?
ಹೇಳ್ಬಿಟ್ರಂತೆ ಅಂತ ಏನ್ ಸರ್ ಹಿಂಗ್ ಮಾತಾಡ್ತೀರಾ?
ಮೇಡಮ್, ನೀವು ಕಮಿಷನರ್ ಸೈನ್ ಹಾಕೊಟ್ಟಾರ ನಿನ್ನ ಹೆಸರು ಮೀಟರ್ ತಗೊಂಬರಪ್ಪ ಅಂತ ಏನ್ ಹಾಕೊಟ್ಟಾರ ಹೇಳಿ?
ಪ್ರಭಾವಿಗಳಿಗೆ ಅಧಿಕಾರಿಗಳು ಮನ್ನಣೆ ಆಗಬಾರ್ದು, ನಾವ್ ಅಷ್ಟೇ ಹೇಳೋದು.
ಯಾಕೆ ಹಿಂಗ್ ಮಾಡ್ತಿದ್ದೀರಾ? ಅವನು ದೌರ್ಜನ್ಯ ಮಾಡ್ತಿದ್ದಾನೆ.
ಪ್ರಭಾವಿಗಳು ಮಲಿಕ ಮಲಗಬೇಡಿ, ರಾಜಕೀಯ ಬೇರೆ, ಸಾರ್ವಜನಿಕವಾಗಿ ಕೆಲಸ ಮಾಡಿ.
ಎಮ್ ಎಲ್ ಎಸ್ ದುರುಪಯೋಗ ಎಮ್ ಎಲ್ ಎಸ್ ದುರುಪಯೋಗ ಮಾಡ್ಕೊಂತಿದ್ದಾನೆ. ಎಮ್ ಎಲ್ ಎ ಮತಕ್ಕೆ ಕಪ್ಪು ಮಸಿ ಬೀಳ್ತಾ ಇದ್ದಾನೆ ನಾನು. ನೀವು ಅವನಿಗೆ ಹೆದರ್ಕೊಂಡು ಅವ್ನು ಎಂಡ ಹೊಡ್ತಾ ನೀವು ಸರ್.
ಆ ಮಾತು ವಾಪಸ್ ತಗೊಳ್ಳಿ.
ಇವತ್ತು ನೀವು ಹ್ಯಾಂಡ್, ಹೌದು ಸರ್, ನಾನು ಅದನ್ನ ಹೇಳ್ತಾ ಇರೋದು.
ನಾವು ಯಾರು ಪ್ರೊಸೀಜರ್ ಪ್ರಕಾರ ಮಾಡಬೇಕು.
ಇವತ್ತು ನೀವು ಹ್ಯಾಂಡ್ ಓವರ್ ತಾಳಿ ಒಪ್ಕೊಂತೀನಿ. ಇವತ್ತು ನೀವು ನೋಡಿ ಸರ್, ಬೀಗ ಹಾಕ್ಸಿ ಸರ್. ಸರ್ ಒಂದು ಕೆಲಸ ಮಾಡಿ, ಇವತ್ತು ನೀವು ಬೀಗ ಹಾಕಿ ನಾಳೆ ಸೈಟ್ ಅವ್ನ್ ಯಾವ್ದ್ರೆ ಅವ್ನ್ ಯಾವ್ದ್ರೆ ಬಿಟ್ಬಿಡಿ, ಅವ್ನಿಗೆ ನಾವು ಹೇಳಿ ಕೇಳಲ್ಲ.
ಆಮೇಲೆ ಅದೇ ಆದ್ಮೇಲೆ ಅವ್ರು ಬರೋದ್ರೆ ಬಿಟ್ಕೊಡಿ.
ಅಲ್ಲಿವರೆಗೂ ತನಿಖೆ ಹಂತದ ಇರ್ಬೇಕು.
ಇವತ್ತು ಹಾಕ್ಸಿ
ಬೀಗ ಹಾಕ್ಸಿ.
ಆಯ್ತು, ಈಗ ಬೀಗ ಹಾಕ್ಸಿ. ಇಲ್ಲ, ಎಲ್ಲ ಸೈಟ್ ಏನಿದೆ ಅಳತೆ ಮಾಡ್ಕೊಂಡ್ ಬನ್ನಿ. ಅಳತೆ ಮಾಡ್ಕೊಂಡು ಅಳತೆ ಮಾಡ್ಕೊಂಡು ಬಂದ್ಬಿಟ್ಟು ಒಂದು ಸ್ಕೆಚ್ ಹಾಕೊಂಡ್ ಬನ್ನಿ, ಎಲ್ಲಿ ಬರುತ್ತೆ ಅಂತ ಒಂದು ಇಂಜಿನಿಯರಿಂಗ್ ಸೆಕ್ಷನ್ ಕೂತ್ಕೊಂಡು ನೀವು ರೆಡಿ ಮಾಡಿ. ಅದೇ ಜಾಗದಲ್ಲಿ ಬಂತು ಅಂತಂದ್ರೆ ಇಮಿಡಿಯೇಟ್ ಆಗಿ ಅದನ್ನ ಹ್ಯಾಂಡ್ ಓವರ್ ತಗೊಂಡು ಇದು ಮಾಡ್ಕೊಳ್ಳಿ. ಅರ್ಥ ಆಗ್ತಿದೆ ನಾನು ಹೇಳ್ತಿರೋದು? ಪ್ರೊಸೀಜರ್ ಪ್ರಕಾರನೇ ಮಾಡಿ. ಸುಮ್ಮನೆ ಸಿ ಎ ಜಾಗ ಇದೆ, ಜಾಗ ಅಳತೆ ಇಲ್ಲ, ಏನಿಲ್ಲ, ಅದು ಎಲ್ಲಿ ಬರುತ್ತೆ ಅಂತ ಮಾಡೋದು ಬೇಡ. ಕರೆಕ್ಟ್ ಆಗಿ ಎಲ್ಲಾ ಸೈಟ್ ಅಳತೆ ಮಾಡ್ಕೊಂಡು ಬನ್ನಿ, ಮೆಜರ್ಮೆಂಟ್ ಹಿಡ್ಕೊಂಡು.
ಮಾಡಿಸ್ಕೊಡಿ. ಸರ್ ಅದು ಸರ್ ಅದು
ಒಂದ್ಸರಿ ಸ್ಪಾಟ್ ಮಜರ್ ಮಾಡಿ. ಆ ರೋಡಲ್ಲಿ ಒಂದು ವೆಹಿಕಲ್ ಹೋಗಕ್ಕಾಗಲ್ಲ, ಒಂದು ಟೌನ್ ಒಂದು ವೆಹಿಕಲ್ ಹೋಗಲ್ಲ ಅಲ್ಲಿ.
ಹೇಳಿ, nelamangala ನ್ಯೂ ಟೌನ್ ರಸ್ತೆ ಒಳಗೆ ಹೋಗಕ್ಕಾಗಲ್ಲ
ಬರ್ತಾರೆ ಎಮ್ ಎಲ್ ಎ ಅಲ್ಲಿಗೆ ಬರ್ತಾರೆ ಹನ್ನೆರಡನೇ ತಾರೀಕು ಎಲ್ಲ ಹೇಳಿದ್ರು ಬಿಡಿ.
ಹಲೋ ಸರ್, ಅಲ್ಲಿ ಒಳಗಡೆ ಹೋಗಕ್ಕಾಗಲ್ವ ಸರ್ nelamangala ನ್ಯೂ ಟೌನ್ಗೆ?
ಸರ್ ನಗರ ಸರ್,
ನಗರತನದಲ್ಲೇ ಇರೋದು ಅದು.
ಹಾಂ, ಮೈನ್ ರೋಡ್ ಅದು, ಒಳಗೆ ಹೋಗಕ್ಕಾಗಲ್ಲ
ನಗರಾತನ ಸರ್.
ಗೊತ್ತಿಲ್ಲ ಬೆಳೆ ಜಲ್ಲಿ ಹಾಕ್ಬಿಟ್ಟವ್ರೆ, ಅದು ಇದು ಮಾಡ್ಲಿಲ್ಲ.
ಗೊತ್ತಾ? ಒಂದು ಇದು ಚರಂಡಿ ಕ್ಲೀನ್ ಮಾಡಿಲ್ಲ, ಬೆಳೆದು ಕುಂತೈತೆ nelamangala ನ್ಯೂ ಟೌನ್ನಲ್ಲಿ.
ಆಯ್ತು ರೀ, ಅದನ್ನ ಡೆವಲಪ್ಮೆಂಟ್
ದಯಮಾಡಿ ನಾವು ಐವತ್ತು ಸಾರಿ ಅಧ್ಯಕ್ಷರು ಹೇಳಿದ್ದೀನಿ, ಮಾಡಿಲ್ಲ ಅವರು.
ಅಪ್ಪ ಇವಾಗ ಕ್ಲೀನ್ ಸರ್.
ಈಗ ಹಾಕ್ಬಿಡು, ಹಾಕ್ಬಿಟ್ಟು ನನ್ ಕೀ ತರ್ಬೇಕು.
ಇವಾಗ ಕ್ಲೀನಿಂಗ್ ಆಗ್ತಾ ಇದೆ, ಅದನ್ನ ಡೆವಲಪ್ಮೆಂಟ್ ತಗೊಂಡಿದ್ದಾರೆ, ಸಮಗ್ರ ರೋಡ್ ರಸ್ತೆ ಅಭಿವೃದ್ಧಿಗೆ ಅಂತ.
ಆಗ್ತಾ ಇದೆ. ಆಯ್ತು. ಹಾ, ಅಲ್ಲಿವರೆಗೆ ಯಾವ್ದು ಯೂಸ್ ಮಾಡಬಾರ್ದು. ಅವ್ರೇನಾರ ಅಲ್ಲಿ ಹುಡುಗರು ಇಟ್ಬಿಡಿ.
ಅದು ಆಗುತ್ತೆ, ಅದು ಹೇಳ್ತೀನಿ ಕೇಳಿ, ಅದು ಸಮಗ್ರ ರಸ್ತೆ ಅಭಿವೃದ್ಧಿಗೆ
ಅವ್ರು ಬೀಗ ಓಪನ್ ಮಾಡಿದ ತಕ್ಷಣ ಒಂದು ಫೋಟೋ
ಅದು ಡ್ರೈನ್ ಹೊಡೆದು
ತಾವು ದಯಮಾಡಿ ನೋಡಿ,
ಕಂಪ್ಲೇಂಟ್
ಹಾ
ಒಳಗಡೆ
ಸರ್ ಒಂದ್ ಎರಡು
ತಗೊಂಡಿದೀವಿ.
ಹೋಗಕ್ಕಾಗಲ್ಲ ಸರ್.
ತಿಂಗಳಾಗಿದೆ,
ಹಾ ಅದನ್ನ ಹಾ
ಮಳೆ ಬಂದ್ರೆ ಬಿದ್ದೋಗ್ತೀವಿ,
ಎರಡು ತಿಂಗಳಿಂದ ನಿಂತಿದೆ ಅದು.
ಈಗ ಅದಕ್ಕೆ ಅದನ್ನ ನಿಲ್ಸಿ ಸಮಗ್ರ ಅಭಿವೃದ್ಧಿಗೆ ಅಂತ ತಗೊಂಡಿದ್ದಾರೆ.
ಹೋಗಕ್ಕಾಗಲ್ಲ ಅಲ್ಲಿ.
ಅದ್ರ ಕಂಪ್ಲೀಟ್ ರೋಡು, ಡ್ರೈನೇಜ್ ಎಲ್ಲ ಆಗುತ್ತೆ.
ಆಮೇಲೆ ಆ ಕಾರ್ನರ್ ಅಂಗಡಿ ಇಕ್ತಾರೆ, ಫಿಶ್ ಅಂಗಡಿ, ಸಾಯಂಕಾಲ ಟೈಮು ಅಲ್ಲೇ ಇಕ್ತಾನೆ.
ಹಾ ಹ್ಮ್
ಹೆಂಗ್ ಹೋಗ್ಬೇಕು ಒಳಗಡೆ ನಾವು?
ಹ್ಮ್
ಯಾರು ಸತ್ತೋಗ್ಬಿಟ್ರೆ ಏನ್ ಮಾಡ್ಬೇಕು?
ಅಣ್ಣ, ಅದೆಲ್ಲ ನೀವು ಲೆಟರ್ ಮೂಲಕ ಕೊಡಿ. ಈಗ ಬಂದಿರೋ ಚರ್ಚೆ ಆಗ್ಬೇಕಿಲ್ಲಿ, ಬೇರೆ ಡೈವರ್ಟ್ ಆಗೋದ್ ಬೇಡ.
ಆಯ್ತು, ಅದನ್ನ ಅಟೆಂಡ್ ಮಾಡಿಸ್ತೀನಿ ಬಿಡಿ. ಆಯ್ತು, ಈಗ ಆಯ್ತು, ನೀವು ಬೀಗ ಅಳತೆ ಇಲ್ಲ ಹೇಳ್ತೀನಿ ಕೇಳಿ.
ಅಟೆಂಡ್ ಮಾಡ್ತೀವಿ ದಯಮಾಡಿ ಪ್ಲೀಸ್.
ಇದು ಅಪ್ರೂವ್ಡ್ ಲೇಔಟ್ ಆಗಿದ್ರೆ ಒಂದು ಅಳತೆ ಇರ್ತಾ ಇತ್ತು, ಒಂದು ಚೆಕ್ ಬಂದಿ ಇರ್ತಾ ಇತ್ತು. ಇಮಿಡಿಯೇಟ್ ಆಗಿ ಹೋಗ್ಬಿಟ್ಟು ನಾವು ಅದನ್ನ ನಮ್ಮ ಹ್ಯಾಂಡ್ ಓವರ್ ತಗೋಬೋದಾಯ್ತು. ಇದು ಪಂಚಾಯತಿ ಲೇಔಟ್, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಬರೀ ಸಿ ಎ ಜಾಗ ಅಂತ ಹಾಕಿದಾನೆ, ಎಲ್ಲ ಅಳತೆ ಏನು ಅಂತ ಅವ್ರು ರಿಪೋರ್ಟ್ ಹಾಕ್ಬೇಕು. ಅವ್ರು ರಿಪೋರ್ಟ್ ಹಾಕಿ ಅವ್ರು ಆ ಬೇಸ್ ಮೇಲೆ ಕೊಡ್ಬೇಕು ಅವ್ರು ಅದನ್ನ.
ಸರ್ ಅಳತೆ ಲಾಸ್ಟ್ ಸೈಟ್ ಆಯ್ತು ಸರ್, ಆಯ್ತು ಸರ್. ಲಾಸ್ಟ್ ಸೈಟ್ ಅದೇನೆ, ಹದಿನೇಳನೇ ನಂಬರ್ ಲಾಸ್ಟ್ ಸೈಟ್ ಅದೇನೆ. ಅದ್ರ ಪಕ್ಕದಲ್ಲಿ ಬಿಲ್ಡಿಂಗ್ ಕಟ್ಕೊಂಡ್ಬಿಟ್ಟಾರ.
ಆಯ್ತು, ಈಗ
ಸರ್ ಆಯ್ತು,
ಇದು ಪಕ್ಕ ಸಿ ಎ
ಅಳತೆ ಮಾಡಿಸಿ
ಸರ್ ಒಂದ್
ಜಾಗನೇ.
ಹೇಳ್ತಿದ್ದೀರಲ್ವಾ?
ನೀವು ಬೀಗ ಹಾಕ್ಸಿ ನಾವು ಕೇಳಿದ್ರೆ ಬೀಗ ಹಾಕ್ಸಿ ಅಂತ.
ನಿಮಿಷ, ಸಿ ಎ ಜಾಗ ಇಲ್ಲ ಅಂತ ಹೇಳ್ತಿಲ್ಲ ಸರ್. ಒಂದ್ ನಿಮಿಷ, ಸಿ ಎ ಜಾಗ ಅಲ್ಲ ಅಂತ ನಾವು ಹೇಳ್ತಾ ಇಲ್ಲ.
ಆಯ್ತು, ಈಗ ಸಿ ಹೆಂಗೆ
ಇದನ್ ಮೆಜರ್ಮೆಂಟ್ ಹೆಂಗ್ ತಗೊಳ್ಳೋದು ಹೇಳಿ
ಈಗ ಅವ್ರು ಏನ್ ಬಿಲ್ಡಿಂಗ್ ಕಟ್ಟರು ಅದೇ ಸಿ ಎ ಜಾಗ ಮೇಡಮ್.
ತಗೊಳಕಾಗುತ್ತೆ ಅದನ್ನ?
ಅದ್ ಬಿಟ್ಟು ಪಕ್ಕ ಬಿಲ್ಡಿಂಗ್ ಕಟ್ಟಾರ ಅವರು.
ಸರ್? ಸಿ ಎ ಜಾಗ ಅಂತಾನೆ ಹೇಳ್ತಿರೋದು, ಸಿ ಎ ಜಾಗ ಅಲ್ಲ ಅಂತ ಹೇಳ್ತಾ ಇಲ್ಲ ನಾವು.
ಮುಂದೆ ಇರೋ ಜಾಗನ ನಗರಸಭೆಗೆ ಹ್ಯಾಂಡ್ ಓವರ್ ಮಾಡ್ಕೊಳ್ಳಿ ಈಗ.
ಸಿ ಎ ಜಾಗನೇ ಮೆಜರ್ಮೆಂಟ್ ಬೇಕಲ್ವಾ ಅಂತ ನಾವು ಮಾತಾಡ್ತಿದೀವಿ ಅಷ್ಟೇ, ಬೇರೆ ಏನ್ ಮಾಡ್ತಾ ಇರ್ಲಿಲ್ಲ ಸರ್ ನಾವು.
ಈಗ ಹದಿನೈದು ಸಾವಿರ ನೀವೇನ್ ಮೆಜರ್ಮೆಂಟ್ ಮಾಡಿದ್ರೆ ಏನ್ ಮಾಡ್ತೀರಾ? ಹದಿನೈದು ಹದಿನೈದು ಏನ್ ಮಾಡ್ತೀರಾ ಹೇಳಿ?
ಸರ್, ಇದನ್ನ ತಗೊಂಡು ನಾವು ಇಂಜಿನಿಯರ್ ಸೆಕ್ಷನ್ ಫೈಲ್ ಕೂಡ ಮಾಡ್ತೀವಿ.
ಇಂಜಿನಿಯರ್ ಸೆಕ್ಷನ್ ಅಲ್ಲೇ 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 ಇರ್ತದೆ, ಅಲ್ಲೇ ಸಾಯ್ತಾ ಇರ್ತದೆ ಅದು. ಈಚೆ ಬರಲ್ಲ ಅದು,
ಈಗ ಸಿ ಎ
ಫೈಲಲ್ಲಿ
ಈಚೆ ಬರಲ್ಲ.
ಜಾಗ ಅಂತ ಈಗ ನೀವ್ ಹೇಳ್ತಾ ಇದ್ರಲ್ಲ ಮೇಡಮ್,
ಈ ಸಿ ಎ ಜಾಗ ಅಂತ ಅಂದ್ಮೇಲೆ ಬಿಲ್ಡಿಂಗ್ ಕಟ್ಟ ಬೀಗ
ತಡೀರಿ,
ಅಲ್ಲಿವರೆಗೂ ಈಗ
ಹಾಕಿ.
ತಡೀರಿ, ಲೇಔಟಲ್ಲಿ.
ತಾತ್ಕಾಲಿಕ ಬೀಗ ಹಾಕ್ಸಿ.
ಸರ್, ವಾಜಹಳ್ಳಿ ಒಳಗೆ ಒಂದು ನೀರಿನ ಪ್ಲಾಂಟ್ ಐತೆ. ಅದನ್ನು ಎಂಟು ವರ್ಷದಿಂದ ಖಾಸಗಿ ವ್ಯಕ್ತಿ ನಡೆಸ್ತಾ ಇದ್ದಾನೆ. ಅದು ಲೈಟ್ ಬಿಲ್ಲು ನಮ್ಮ ನಗರಸಭೆ ಹೆಸರು ಬರ್ತದೆ, ನೀರು ನಮ್ಮ ನಗರಸಭೆದು, ಬಿಲ್ಡಿಂಗ್ ಸಿ ಎ ಜಾಗ ಎಲ್ಲ ನಮ್ಮದೇನೆ. ಆದರೆ ದುಡ್ಡು ಮಾತ್ರ ವಾಜಹಳ್ಳಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯ ಕೆಂಪರಾಜನನ್ನು ದುಡ್ಡು ತಗೊತಾ ಇದ್ದಾನೆ, ಎಂಟು ವರ್ಷದಿಂದ ತಗೊತಾ ಇದ್ದಾನೆ. ಅದನ್ನು ನಾವು ಪ್ರತಿ ಮೀಟಿಂಗಲ್ಲೂ ಬಾಡಿ ಮೀಟಿಂಗಲ್ಲೆಲ್ಲ ಹೇಳ್ಕೊಂಬಂದ ಕೇಳಲಿಲ್ಲ. ಕಡೆಗೆ ಲಾಸ್ಟ್ಗೆ ಎಲ್ಲ ಡಾಕ್ಯುಮೆಂಟ್ಸು ಹೊಂಚಿ, ಏನು ಡಾಕ್ಯುಮೆಂಟ್ಸ್ ಹಿಂದೆ ರೆಜುಲೇಷನ್ ಆಗಿದ್ದು ಪಂಚಾಯತಿ ಸತ್ತದು, ಅದಾದಮೇಲೆ ಸಿ ಎ ಜಾಗ, ಅದು ಅದಾದಮೇಲೆ ಲೈಟ್ ಬಿಲ್ ನಮ್ಮದು, ಎಲ್ಲ ನಮ್ಮದೇನೆ. ಆದರೆ ಅದು ಇದುವರೆಗೂ ಅವರು ಹ್ಯಾಂಡ್ ಓವರ್ ತಗೊಂಡಿಲ್ಲ ಅವರು. ಅದನ್ನು ಲಾಸ್ಟ್ ಮೊನ್ನೆ ಮೀಟಿಂಗಲ್ಲಿ ಸಾಮಾನ್ಯ ಸಭೆ ಒಳಗೆ ಮೀಟಿಂಗಲ್ಲಿ ಇಟ್ಟಾಗ ಆ ಮೀಟಿಂಗಲ್ಲಿ ಇಪ್ಪತ್ತೇಳು ಜನ ಸದಸ್ಯರುಗಳೆಲ್ಲ ಸೇರಿ ಇದು ನಮ್ಮ ನಗರಸಭೆ ಹ್ಯಾಂಡ್ ಓವರ್ ತಗೊಬೇಕು, ಈ ಕೂಡಲೇ ಬೀಗ ಹಾಕ್ಸ್ರಿ, ಬೀಗ ಹಾಕ್ಬಿಟ್ಟು ನಗರಸಭೆ ಹ್ಯಾಂಡ್ ಓವರ್ ತಗೊಳ್ಳಿ ಅಂತ ಹೇಳಿದ್ರು. ಅಲ್ಲೇ ಒಂದು ಹತ್ತು ದಿವಸದ ಹಿಂದೆ ಸಾಮಾನ್ಯ ಸಭೆ ಆದಾಗ. ಇದುವರೆಗೂ ಅಧಿಕಾರಿಗಳು ಆ ಕೆಲಸ ಮಾಡಿಲ್ಲ. ಯಾಕೆಂದ್ರೆ ಹ್ಯಾಂಡ್ ಓವರ್ ತಗೊಂಡಿಲ್ಲ. ಹ್ಯಾಂಡ್ ಓವರ್ ತಗೊಂಡು ಕೇಳಕ್ಕೆ ಹೋದ್ರೆ ಈ ಫೋನ್ ಎತ್ತಲ್ಲ. ಆಯುಕ್ತರು ಎಷ್ಟು ಫೋನ್ ಮಾಡಿದ್ರು ಫೋನ್ ಎತ್ತಲ್ಲ, ಹ್ಯಾಂಡ್ ಓವರ್ ತಗೊಂಡಿಲ್ಲ. ಇವತ್ತೂ ಲೂಟಿ ಹೊಡಿತಾ ಇದ್ದಾರೆ. ನೀರು ಮಾರಿ ದಿವಸ ಇನ್ನೂರೈವತ್ತು ಮುನ್ನೂರು ಕ್ಯಾನು ನೀರು ಆಚೆ ಮಾರ್ತಾ ಇದ್ದಾರೆ, ದಿವಸ ದುಡ್ಡು ಮಾಡ್ತಾ ಇದ್ದಾರೆ. ಅದನ್ನು ಕೇಳಕ್ಕೆ ಇವತ್ತು ನಾವು ಇಲ್ಲಿ ಬಂದು ಕೇಳಕ್ಕೆ ಬಂದು ಇವತ್ತು ಧರಣಿ ಕೂತಂತೀರಿ. ಒಬ್ಬ ನಾನೊಬ್ಬ ನಗರಸಭೆ ಸದಸ್ಯ ಆಗಿ ನಮ್ಮ ಕೆಲಸನೇ ಮಾಡ್ತಾ ಇಲ್ಲ ಅವರು. ಯಾರು ಒಬ್ಬರು ಯಾರೋ ಎಮ್ ಎಲ್ ಎಗೆ ಎಮ್ ಎಮ್ ಎಲ್ ಎ ವಿಷಯ ಹೇಳ್ಕೊಂಡು ಅವರು ಎಮ್ ಎಲ್ ಎ ದುರುಪಯೋಗ ಮಾಡ್ಕೊಂತಿದ್ದಾರೆ. ಎಮ್ ಎಲ್ ಎ ಹೆಸರನ್ನ ದುರುಪಯೋಗ ಮಾಡ್ಕೊಂತಿದ್ದಾನೆ ಯಪ್ಪ. ಎಮ್ ಎಲ್ ಎ ಹೆಸರಿಗೆ ಕಪ್ಪು ಮಸಿ ಬೆಳೀತಿದ್ದಾನೆ, ಕಪ್ಪು ಮಸಿ ಬೆಳೆದು ದುಡ್ಡು ಮಾಡ್ತಿದ್ದಾನೆ. ಆ ದುಡ್ಡನ್ನ ನಾವು ಅದನ್ನು ನಗರಸಭೆ ಹ್ಯಾಂಡ್ ಓವರ್ ತಗೊಳ್ಳಿ, ಸ್ಟಾಪ್ ಮಾಡಿ ಅಂತ ನಾವು ಕೇಳಕ್ಕೆ ಬಂದಿದ್ದೀವಿ ಅಷ್ಟೇ. ಅಧಿಕಾರಿಗಳು ಎದ್ರಕಂತಾರೆ. ಆ ಎದುರಿಸಿ ಬೆದರಿಸಿ ಮಾಡಿಕೊಂಡು ನಾನು ಆ ಕೆಂಪರಾಜ ನಾನು ಎದುರಿಸಿ ಬೆದರಿಸಿ ಅಧಿಕಾರಿಗಳನ್ನ ಎದುರಿಸಿ ಬೆದರಿಸಿ ಮಾಡಿಕೊಂಡಿದ್ದಾರೆ. ಇದನ್ನು ಕೇಳಕ್ಕೆ ನಾವು ಬಂದಿದ್ದೀವಿ. ಇಂಥ ಇಂಥವ್ರು ಲೂಟಿ ಹೊಡಿತಾವ್ರೆ, ಇಂಥ ನೂರಾರು ಜನ ಲೂಟಿ ಹೊಡಿತಿದ್ದಾರೆ. ಆ ಲೂಟಿ ಹೊಡೆಯೋರ್ನ ಒಬ್ಬರನ್ನೂ ಇದು ಮಾಡಲ್ಲ. ಕೇಳಕ್ಕೆ ಬಂದರೆ ಅದು ಸಿ ಎ ಜಾಗನ ಇಲ್ವಾ, ಅಳತೆ ಮಾಡಬೇಕು, ನೋಡೋಣ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಈ ಹದಿನೈದು ದಿವಸದಿಂದ ಏನು ಮಾಡ್ತಾವ್ರೆ? ಹದಿನೈದು ದಿವಸದಿಂದ ಸಿ ಎ ಜಾಗ ನಾನು ಕೊಟ್ಟಾಗಿಂದ ಇಡೀ ಊರಿಗೆ ಗೊತ್ತದು ಸಿ ಎ ಜಾಗ ಹದಿನೇಳನೇ ನಂಬರ್ ಸೈಟು ಅಂತ. ಈ ಊರಿಗೆ ಇವ್ರಿಗಿನ್ನ ಗೊತ್ತಿಲ್ವಂತೆ. ಇನ್ನು ಮೀನಮೇಷ ಎಣಿಸ್ತಾನೆ ಅವ್ರೆ. ಈಗ ನಾವು ಇಲ್ಲಿ ಧರಣಿ ಕೂತಂತೀನಿ, ಒಬ್ಬ ಸದಸ್ಯನಾಗಿ ಧರಣಿ ಕೂತೋ ಪರಿಸ್ಥಿತಿ ಬಂದಿದೆ. ಅದು ಅದೇ ಅವರು ಬಡವರು, ಇವರು ಶ್ರೀಮಂತರು. ಶ್ರೀಮಂತರ ಮೇಲೆ ಮಾಡಲ್ಲ, ಶ್ರೀಮಂತರ ಮೇಲೆ ಮಾಡೋಕೆ ಹೋದ್ರೆ ದೌರ್ಜನ್ಯ ಮಾಡಿ ಎದುರಿಸ್ತಾರೆ. ಎಮ್ ಎಲ್ ಎ ಹೆಸರು ದುರುಪಯೋಗ ಮಾಡ್ಕೊಂತಿದ್ದಾರೆ. ಎಮ್ ಎಲ್ ಎ ಒಳ್ಳೆಯರೇನೆ, ಎಮ್ ಎಲ್ ಎರ್ ಒಳ್ಳೆಯರೇ. ಆ ಎಮ್ ಎಲ್ ಎರ್ ಹೆಸರು ಇವನು ದುರುಪಯೋಗ ಮಾಡ್ಕೊತ ಇದ್ದಾನೆ. ದುರುಪಯೋಗ ಮಾಡ್ಕೊಂಡು ಅವರು ಅಧಿಕಾರಿಗಳನ್ನ ಅಲ್ಲಿ ಬ ಪ್ಲಾಂಟ್ದಾಗ ಹೋಗಿ ಬಿಡ್ತಾ ಇಲ್ಲ. ಹಂಗೂ ಒಂದ್ಸತಿ ಬೀಗ ಹಾಕೊಂಬಂದಾರೆ, ಬೀಗ ಹಾಕೊಂಬಂದ್ರೆ ಅಲ್ಲಿ ಹಿಂದಲೇ ಬೀಗ ಹೊಡ್ಸಿದ್ದಾನೆ. ಆ ಪ್ರವೀಣ್ ಕುಮಾರ್ ಅಂತ ಒಬ್ಬ ಅಲ್ಲಿ ಕೆಲಸ ಮಾಡ್ತಾನೆ, ಅವನು ಇವನು ಸೇರ್ಕೊಂಡು ಮಾಡಿದ್ದಾನೆ. ಐವತ್ತೇಳು ಲಕ್ಷ ರೂಪಾಯಿ ಅರವತ್ತು ಸಾವಿರ ರೂಪಾಯಿ ನಾನು ಇದು ಕೊಟ್ಟಿದ್ದೀನಿ. ಐವತ್ತೇಳು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಎಂಟು ವರ್ಷಕ್ಕೆ ನಮ್ಮ ನಗರಸಭೆ ದುಡ್ಡು ನುಂಗಿ ನುಂಗಿ ನೀರು ಕುಡ್ದವನೆ. ಅದ್ರ ಬಗ್ಗೆನೂ ಕೊಟ್ಟಿದ್ದೀನಿ.
ನಿಮ್ ಹೋರಾಟ ನಿಮ್ ಹೋರಾಟ ಕೆಂಪರಾಜು ಅವ್ರಿಗೆ ಹೋಗ್ತಿರೋ ಹಣ ನಿಲ್ಸ್ಬೇಕು ಅಂತನಾ ಅಥವಾ ಪ್ಲಾಂಟ್ ನ ನಗರಸಭೆ ತಗೋಬೇಕು ಅಂತನಾ?
ಆ ಪ್ಲ್ಯಾಂಟ್ನ ನಗರಸಭೆ ತಗೊಬೇಕು. ಐದು ರೂಪಾಯಿ ಬಡವರು ಕುಡಿಯೋ ನೀರು ಐದು ರೂಪಾಯಿ ಹೋಗಿ ಕಾಯಿನ ಹಾಕ್ಬಿಟ್ಟು ಹಿಡ್ಕೊಂಬರ್ಬೇಕು. ಇಂಥ ಕಪ್ಪು ಮುಷ್ಟಿಯಿಂದ ಇರೋದನ್ನ ಅದನ್ನ ತಗೊಂಡು ನಮ್ಮ ನಗರಸಭೆ ಹ್ಯಾಂಡ್ ಅವ್ರು ತಗೊಬೇಕು.
ನಿಮ್ಮ ಹೆಸರು?
ಅದು ನನ್ನ ಹೆಸರು ಅಂಜನ್ ಮೂರ್ತಿ ಅಂತ, ವಾಜರಹಳ್ಳಿ ನಗರಸಭೆ ಸದಸ್ಯರು. ತಮಟೆ ಬ ತಮಟೆ ಬಡಿಸ್ತೀನಿ, ಧಿಕ್ಕಾರಾಗ ಹೋಗ್ತೀನಿ ಇವಾಗ, ಆಯ್ತರ ಮೇಲೆ ಧಿಕ್ಕಾರಾಗ ಹೋಗ್ತೀನಿ ಇವಾಗ.
ಅವ್ರ ಮೇಲೆ ಕ್ರಮ ಮಾಡ್ಬೇಕು ನೀವು. ಈಗ ಆಲ್ರೆಡಿ ಒಂದ್ಸಲಿ ಬೀಗ ಹಾಕಿದ್ದೀರಾ, ಬೀಗ ಹಾಕಿದ್ದೀರಾ, ಅದನ್ನ ಹೊಡೆದಾರ ಅವ್ರ ಮೇಲೆ ಏನ್ ಕ್ರಮ ಮಾಡಿದೀರಾ?
ಯಾರು ವಿಡಿಯೋ ಮಾಡಲಿಲ್ಲ?